ನಮಸ್ತೆ ಎಲ್ಲರಿಗೂ. ನಾನಿವತ್ತು ಇಲ್ಲಿ ಬಂದಿರೋದು ನನ್ನ ಫ್ರೆಂಡ್ ಮನೆಗೆ. ಅವಳ ಹೆಸರು ಉಮಾ ಹೊಯ್ಸಳ ಅಂತ. ಸೊ ಅವಳ ಕಿಚನ್ ಅಲ್ಲಿ ಆಲ್ರೆಡಿ ನಾವು ಜಾಗ ಮಾಡ್ಕೊಂಡ್ಬಿಟ್ಟಿದೀವಿ, ಏನೋ ಜಪ್ತಿ ಮಾಡ್ಕೊಂಡ್ಬಿಟ್ಟಿದೀವಿ. ಸೊ ಇವತ್ತು ಅವಳು ನಮ್ಗೆ ಒಂದು ಎರಡು ತರದ ಅಡಿಗೆನ ಮಾಡಿ ತೋರಿಸ್ತಾ ಇದ್ದಾರೆ. ಅದು ಯಾವ್ದು ಅಂತ ಅಂದ್ರೆ SATVIC ರೆಸಿಪಿ ಅಂತ. ಸೊ ಪರ್ಟಿಕ್ಯುಲರ್ಲಿ ಅವಳು ಈ ಬುಕ್ ನ ನೋಡ್ಕೊಂಡ್ಬಿಟ್ಟು ಮಾಡ್ತಾ ಇದ್ದಾಳೆ. ಸೇಮ್ ಮೆಜರ್ಮೆಂಟ್ ಯೂಸ್ ಮಾಡ್ತಾ ಇದ್ದಾಳೆ. ಅವ್ರ ಪ್ರಕಾರ ಮೆಜರಿಂಗ್ ಕಪ್ ನ ಯೂಸ್ ಮಾಡಿ ಅಂತ ಹೇಳ್ತಾರೆ. ಯಾಕಂದ್ರೆ ಫಸ್ಟ್ ಟೈಮ್ ಮಾಡೋದು ನೀವು ಬುಕ್ ನೋಡಿ ಮಾಡೋದಿದ್ರೆ ಸೇಮ್ ಮಾಡಿ ಅಂತ ಅದನ್ನ ನೋಡಿ. ಸೊ ಇವರು ಕೂಡ ಹೇಳ್ತಾರೆ, ಎಕ್ಸ್ಪ್ಲೇನ್ ಮಾಡ್ತಾರೆ ಏನೇನು ಅಂತ. ಉಮಾ ಹೊಯ್ಸಳನ್ನ ಭೇಟಿ ಆಗೋಣ. ಹೇಳಿ ನೀವು ಒಂದ್ ಸ್ವಲ್ಪ, ನಾನೇ ಎಲ್ಲ ಹೇಳ್ಕೊಂಡು ಹೋಗ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಸೊ ನಾನು ಸಪ್ನಾಯಿಂದಾನೇ ನಾನು ಸಾತ್ವಿಕ ಆಹಾರ ಮಾಡ್ಬೇಕು, ಕಲಿಬೇಕು ಅನ್ನೋದು ನನ್ಗೆ ಒಂದು ಮೋಟಿವೇಶನ್ ಬಂದಿದೆ ಸಪ್ನಾಯಿಂದ. ಸೊ ನಾನು ನಿಮ್ ಹಂಗೇನೆ ಎಷ್ಟೊಂದ್ ಜನ ಹಂಗೆ ಪ್ಲಾಂಟ್ ಬೇಸ್ಡ್ ಫುಡ್ ಮಾಡ್ಬೇಕು ಅಂತ ತುಂಬಾ ಆಸೆ, ಬಟ್ ಗೈಡೆನ್ಸ್ ಗೊತ್ತಾಗ್ತಾ ಇಲ್ಲ, ಹೆಂಗೆ ಎಕ್ಸಾಕ್ಟ್ ರೆಸಿಪೀಸ್ ಬೇಕು ಕೆಲವ್ರಿಗೆ. ಹಂಗೆ ನನ್ಗಂತೂ ಹಂಗೆ ಆಗಿದ್ದು. ಅದಕ್ಕೆ ನನ್ಗೆ ಈ ಫುಡ್ ಬುಕ್ ಒಂದು ಇಂಡಿಯನ್ ಫುಡ್ ಬುಕ್ ಸಿಕ್ಕಿದ್ದು ನನ್ಗೆ ಟ್ರೆಷರ್ ತರ, ನನ್ಗೆ ತುಂಬಾ ಖುಷಿ ಆಯ್ತು. ಇದ್ರಲ್ಲಿ ನಮ್ ಇಂಡಿಯನ್ ಟೇಸ್ಟ್ ಬಡ್ಸ್ಗೆ ನಾವು ಹೆಂಗೆ ಮಸಾಲೆಗಳು ಯೂಸ್ ಮಾಡ್ಕೊಂಡು ಮಾಡ್ಬೋದು ಅದೆಲ್ಲ ಇದೆ. ಇವತ್ತು ನಾವು ಏನ್ ಮಾಡೋಣ ಅಂದ್ರೆ ಒಂದು ಕಾಂಪೋಸಿಟ್ ರೋಟಿ ಅಂತ ಹೇಳ್ತಾರೆ ಇದಕ್ಕೆ. ಇದು ಏನಂದ್ರೆ ಒಂದ್ ಬೀಟ್ರೂಟ್ ನ ನಾವು ನೀರ್ ಹಾಕಿ ಮಿಕ್ಸಿಯಲ್ಲಿ ಬ್ಲೆಂಡ್ ಮಾಡ್ಕೊಂಡು ಅದೇ ನೀರಲ್ಲಿ ನಾವು ಹೋಲ್ ವೀಟ್ ಗೋಧಿ ಹಿಟ್ಟು ತಕೊಂಡು ಕಲಸಿ ಒಂಚೂರು ಉಪ್ಪು ಹಾಕಿ ಅದನ್ನ ಚೆನ್ನಾಗಿ ಕಲಸಿ ಒಂದ್ 15ರಿಂದ 20 ನಿಮಿಷ ಮುಚ್ಚಿಡ್ಬೇಕು. ಸೊ ಇದು ರೆಡಿ ಆಗಿದೆ.
ಸೊ ಇದು ಬೀಟ್ರೂಟ್ ಬದ್ಲಿ ಬೇರೆ ತರಕಾರಿನೂ ಹಾಕೋಬಹುದು.
ಖಂಡಿತ ಹೌದು. ನಾವು ಪಾಲಕ್ ಸೊಪ್ಪು ಉಪಯೋಗಿಸ್ಕೋಬಹುದು, ಗ್ರೀನ್ ಕಲರ್ ಬರುತ್ತೆ. ಆಮೇಲೆ ಕ್ಯಾರೆಟ್ ಉಪಯೋಗಿಸ್ಕೋಬಹುದು, ಆರೆಂಜ್ ಕಲರ್. ಇದು ಇನ್ನೊಂದೇನಂದ್ರೆ ಕಲರ್ಫುಲ್ ಇರೋದ್ರಿಂದ ಮಕ್ಕಳಿಗೆ ತುಂಬಾ ಖುಷಿ ಆಗತ್ತೆ, ಅವ್ರು ತಿಂತಾರೆ. ಆಮೇಲೆ ಸ್ಕೂಲಿಗೆ ತಗೊಂಡ್ ಹೋದಾಗ ಬೇರೆ ಮಕ್ಳು ನೋಡ್ತಾರೆ, ಅವ್ರು ಮನೆಗೆ ಹೋಗಿ ಕೇಳ್ತಾರೆ, ಅಮ್ಮ ನನ್ಗೆ ಪಿಂಕ್ ರೋಟಿ ಬೇಕು
<laughs> ಅಂತ ಹೇಳ್ತಾರೆ.
ಖಂಡಿತ ಅವ್ರ ಅಮ್ಮನ ನೋಡಿ ಏನಿದು ಪಿಂಕ್ ರೋಟಿ ಅಂತ ನೋಡಿದಾಗ ಖಂಡಿತ ಈ ತರದ್ದು ಒಂದ್ ರೆಸಿಪೀಸ್ ಅವ್ರಿಗೂ ಗೊತ್ತಾಗತ್ತೆ. ಸೊ ಎಲ್ಲರಿಗೂ ಇದು ಸಿಗ್ಲಿ. ಆಮೇಲೆ ಅದು
ಇನ್ನೊಂದೇನು ಅಂದ್ರೆ ತರಕಾರಿ ಕೂಡ ಜಾಸ್ತಿ ಹೋಗುತ್ತೆ ಅಲ್ವಾ? ಫೈಬರ್ ಜಾಸ್ತಿ ಹೋಗುತ್ತೆ.
ಕೆಲವು ಮಕ್ಳು ತರಕಾರಿ ಇಷ್ಟಪಡಲ್ಲ, ಬಟ್ ಇದ್ರಲ್ಲಿ ಅವ್ರಿಗೆ ಗೊತ್ತಾಗೋದಿಲ್ಲ, ತಿನ್ಬಿಡ್ತಾರೆ, ಕಲರ್ಫುಲ್ ಆಗಿರುತ್ತೆ ಅಂತ. ಸೊ ಫೈಬರ್ ಚೆನ್ನಾಗಿರುತ್ತೆ ಅದ್ರಲ್ಲಿ. ಸೊ ಆಲ್ ಇನ್ ಒನ್ ಒಂದು ವಿನ್ನರ್ ರೆಸಿಪಿ ಅದು.
ಸೊ ಅದು ಚಪಾತಿ ಮಾಡೋಣಂತೆ. ಅದ್ರ ಜೊತೆಗೆ ಇವ್ರು ನೋಡಿ ಬನ್ನಿ ಇಲ್ಲಿ ಇವಾಗ ಬನ್ನಿ. ಈಗ ಏನ್ ಮಾಡ್ತಾ ಇದಾರೆ ಇವ್ರು ಅಂತಂದ್ರೆ ಒಂದು ಪಲ್ಯನೂ ಮಾಡ್ತಾ ಇದಾರೆ. ಅದಕ್ಕೆ ಏನೇನ್ ಹಾಕಿದೀರಾ ಅಂತ ಹೇಳ್ತೀರಾ?
ನಾವು ಈಗ ಚಪಾತಿ ಇದ್ರೆ ಸಬ್ಜಿ ಇರ್ಲೇಬೇಕು ಅಲ್ವಾ? ಸೊ ನಾವಿವತ್ತು ಬೇಬಿ ಕಾರ್ನ್ ಮಟರ್ ಕರಿ ಮಾಡ್ತಾ ಇದೀವಿ.
ಮಟರ್ ಕರಿ ಮಾಡ್ತಾ ಇದಾರೆ. ಮಟರ್ ಅಂದ್ರೆ ಇದು <laughs> ಬಟಾಣಿ.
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 ನೋಡಿ ನೋಡಿ ಎಷ್ಟು ಕಲರ್ಫುಲ್ ಆಗಿದೆ. ಸೊ ಇದಕ್ಕೆ ಕರಿಗೆ ನಾನು 2/3 ಕಪ್ ನಾನು ಚಾಪ್ಡ್ ಪಂಪ್ಕಿನ್ ಕುಂಬಳಕಾಯಿ ಹಾಕಿದೀನಿ. ಆಮೇಲೆ ಬೆಲ್ ಪೆಪ್ಪರ್, ಇದು ಕೆಂಪು ಇದಿದೆಯಲ್ಲ ಕ್ಯಾಪ್ಸಿಕಮ್, ಅದನ್ನ ಹಾಕಿದೀನಿ. ಆಮೇಲೆ 15 ಕ್ಯಾಶ್ಯೂ, ಇದು ಗೋಡಂಬಿನ ನಾವು ನೆನ್ಸ್ಕೊಂಡು ಇದನ್ನ ನಾವು 6 ಅವರ್ಸ್ ನೆನ್ಸ್ಬೇಕು. ಒಂದು 15 ಗೋಡಂಬಿ ನೆನ್ಸ್ಬಿಟ್ಟು, ಇದೆಲ್ಲ ರೆಸಿಪಿ ಬುಕ್ ಅಲ್ಲಿ ಇದೆ ಆಯ್ತಾ, ನಿಮ್ಗೆ ಲಿಂಕ್ ಸಿಗತ್ತೆ ಇದ್ರದ್ದು. ಸೊ ಆ ಗೋಡಂಬಿ ನೆನ್ಸಿದ್ದನ್ನು ಇದಕ್ಕೆ ಹಾಕ್ತಾ ಇದೀವಿ. ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ಜೀರಿಗೆ, 1 ಕಪ್ ವಾಟರ್. ಸೊ ಇದು ಆಯಿಲ್ಲೆಸ್ ಕುಕಿಂಗ್ ಇರುತ್ತೆ. ನಾನು ಇದಕ್ಕೆ 1 ಕಪ್ ವಾಟರ್ ಹಾಕಿ ಈಗ ಇದು ಬೇಯ್ಲಿ, ಸ್ವಲ್ಪ ಸಾಫ್ಟ್ ಆಗ್ಲಿ ಅಂತ ಹೇಳ್ಕೊಂಡು ಇದನ್ನ ಮುಚ್ಚಿಡೋಣ. ಒಂದು 5-10 ನಿಮಿಷ ಸಾಫ್ಟ್ ಆಗೋವರೆಗೂ ನೋಡ್ಕೊಂಡು ನೋಡ್ಕೊಂಡು ಮಾಡೋಣ. ಸಪ್ನಾ ಅವರು ನೋಡಿ ಅಲ್ಲಿ ಕಾಂಪೋಸಿಟ್ ರೋಟಿ.
<laughs> ನಾನು ಚಪಾತಿ ಉದ್ಲಿಕ್ ಶುರು ಮಾಡ್ಬಿಡ್ತಾ ಇದ್ದೀನಿ. ಸೊ ನೋಡಿ, ಚಪಾತಿ ಹಿಟ್ ಹಾಕೊಂಡ್ಬಿಟ್ಟು ಉದ್ಬೋದು ಹಿಂಗೆ. ಸೊ ಶೇಪ್ ಎಲ್ಲ ನೋಡ್ಕೋಬೇಡಿ, <laughs> ನಾನು ಹಾಗೆ ಮಾಡ್ತಾ ಇದ್ದೀನಿ. ಸೊ ಚೆನ್ನಾಗೆ ಉದ್ದಿ ನೀವು.
ಯಾವ ಕಂಟ್ರಿ ಶೇಪ್ ಇದು?
ಯಾವ ಕಂಟ್ರಿ
ಸೊ ಒಂದ್ ಬಾಣ್ಲಿಯಲ್ಲಿ ಅವಾಗ ಇದನ್ನ ಹಾಕಿದ್ದೀನಲ್ಲ, ಇನ್ನೊಂದ್ ಬಾಣ್ಲಿ ತಗೊಂಡು ಅದಕ್ಕೆ ಬೇಬಿ ಕಾರ್ನ್ ರೌಂಡ್ ಆಗಿ ಚಾಪ್ ಮಾಡಿ, ಆಮೇಲೆ ನಮ್ಗೆ ಬಟಾಣಿ ಇದೆರಡನ್ನ 1 ಕಪ್ ನೀರಲ್ಲಿ ಮಿಕ್ಸ್ ಮಾಡಿ ಇದನ್ನ ಬೇಯಿಸೋಣ. 10 ನಿಮಿಷ ಬೇಯಿಸ್ಬೇಕು, ಅದು ಸಾಫ್ಟ್ ಆಗೋವರೆಗೂ ಬೇಯಿಸೋಣ. ಅಷ್ಟರಲ್ಲಿ ನೋಡಿ ಇಲ್ಲಿ ಚಪಾತಿ ರೆಡಿ ಆಗ್ತಾ ಇದೆ.
ನೋಡಿ, ಉಗ್ತಾ ಇದೆ, ಕಾಣಿಸುತ್ತಾ ನಿಮ್ಗೆ ಉಗ್ಗೋದು? ಬಟ್ ಶೇಪ್ ಮೇಲೆ ಹೋಗ್ಬೇಡಿ ಪ್ಲೀಸ್. <laughs> ಹಂಗೆ ನೋಡಿ,
ಸೊ ಇದು 10 ನಿಮಿಷ ಆಗಿದೆ, ಆಮೇಲೆ ಸ್ವಲ್ಪ ಸಾಫ್ಟ್ ಆಗು ಇದೆ. ಸೊ ಇದನ್ನ ನಾವು ಕೂಲ್ ಡೌನ್ ಮಾಡಕ್ ಇಡ್ಬೇಕು. ಸೊ ನಾವು ಸ್ಟವ್ನ ತಣ್ಣಗಾಗ್ಲಿಕ್ಕೆ ಇಡ್ಬೇಕು.
ತಣ್ಣಗಾಗ್ಲಿಕ್ಕೆ ಇಡ್ಬೇಕಲ್ವಾ?
ಇದನ್ನ ನಾವು ಗ್ಯಾಸ್ ಇದು ಸ್ಟವ್ ಸ್ವಿಚ್ ಆಫ್ ಮಾಡಿ ತಣ್ಣಗಾಗ್ಲಿಕ್ಕೆ ಬಿಡೋಣ. ಆಮೇಲೆ ಇದನ್ನ ಬ್ಲೆಂಡರ್ಗೆ ಮಿಕ್ಸಿಗೆ ಇದನ್ನ ಹಾಕಿ.
ಓ, ಇದು ಮಿಕ್ಸಿಗೆ ಹಾಕೋಣ ಇಂಗ್ರೀಡಿಯೆಂಟು. ಓಕೆ ಓಕೆ, ಅದಕ್ಕೆ ಅದು ಸಪ್ರೇಟ್ ಆಗಿ ಮಾಡ್ತಾ ಇದ್ದೀರಾ.
ಕರೆಕ್ಟ್.
ಓಕೆ, ಇವಾಗ ಅರ್ಥ ಆಯ್ತಾ?
ಸೊ ಇದು ಸಪ್ರೇಟ್ ಆಗಿ ಆಗ್ತಾ ಇದೆ, ಅದು 10 ನಿಮಿಷ ಬೇಯಬೇಕು.
ಹಾ.
ಇದನ್ನ ಮಿಕ್ಸಿಯಲ್ಲಿ ಹಾಕಿ ನಾವು ಇದನ್ನ ಪೇಸ್ಟ್ ತರ ಪ್ಯೂರೆ ತರ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಓಕೆ, ಸೊ ನಾವೀಗ ಥಂಡಾಯಿ ಮಾಡ್ಕೊಳ್ಳೋಣ. ಪ್ಯಾರಲ್ ಆಗಿ ಇದು ಸಬ್ಜಿ ಎಲ್ಲ ಬಾಯ್ಲ್ ಆಗ್ತಾ ಇದೆ, ಇನ್ನು ಕೂಲ್ ಡೌನ್ ಆಗ್ಬೇಕು. ಸೊ ಥಂಡಾಯಿಗೆ ನಾವೇನ್ ಮಾಡೋಣ ಅಂದ್ರೆ ಕಾಯಿ ಹಾಲು ಅಥವಾ ಕಾಯಿ ಹಾಲು ಉಪಯೋಗಿಸ್ಕೋಬಹುದು, ಅಥವಾ ಯಾವ್ದಾದ್ರು ಪ್ಲಾಂಟ್ ಬೇಸ್ಡ್
ಇದು ಯಾವ್ದಾದ್ರು ಬೇರೆ ಯೂಸ್ ಮಾಡ್ಕೋಬೋದಲ್ವಾ? ಪ್ಲಾಂಟ್ ಬೇಸ್ ಯಾವ್ದಾದ್ರು.
ಆಲ್ಮಂಡ್ ಮಿಲ್ಕ್ ಯಾವ್ದಾದ್ರು ಮಾಡ್ಕೋಬಹುದು.
ಹ್ಮ್ ಹ್ಮ್
ಈ ಇಂಗ್ರೀಡಿಯೆಂಟ್ ಪ್ರಕಾರ ನಾನು ಕೋಕೋನಟ್ ಮಿಲ್ಕ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾವಿವಾಗ ಒಂಚೂರು ನೆನೆಸಿರೋ ಬಾದಾಮು, ಆಮೇಲೆ ನೆನೆಸಿರೋದು ಸೋಂಪು, ಓಕೆ, ಆಮೇಲೆ ನೆನೆಸಿರೋದು ಗಸಗಸೆ, ಆಮೇಲೆ ಸ್ವಲ್ಪ ಖರ್ಜೂರ. ನಿಮ್ಗೆ ಬೇಕಿದ್ರೆ ಸ್ವೀಟ್ ಖರ್ಜೂರದಲ್ಲೇ ಬಂದ್ಬಿಡುತ್ತೆ, ಬೇಕಿದ್ರೆ ಒಂದ್ ಸ್ವಲ್ಪ ನೀವು ಬೆಲ್ಲ ಹಾಕೋಬಹುದು. ಆಮೇಲೆ ಒಂಚೂರು ಪೆಪ್ಪರ್ ಪೌಡರ್, ಆಮೇಲೆ ಒಂಚೂರು ರಾಕ್ ಸಾಲ್ಟ್. ಓಕೆ, ಇದನ್ನೆಲ್ಲ ಇವಾಗ ನಾವು ಬ್ಲೆಂಡರ್ ಅಲ್ಲಿ ಮಿಕ್ಸಿ ಮಾಡ್ಕೊಂಡ್ಬಿಡೋಣ. ಸೊ ಈಗ ನಾವು ಇದನ್ನ ಮಿಕ್ಸಿಯಲ್ಲಿ ಹಾಕ್ಬಿಟ್ಟು ಬ್ಲೆಂಡ್ ಮಾಡೋಣ.
ಫ್ರೆಂಡ್ಸ್, ಏನಾಯ್ತು ಗೊತ್ತಾ, ನಾನು ಇನ್ನ ಹೊಸಬ್ಳು ಇದೆಲ್ಲ ಮಾಡಕ್ಕೆ, ತುಂಬಾನು ಕುಕ್ ಮಾಡ್ತಾ ಇದೀವಿ ಒಟ್ಟೊಟ್ಟಿಗೆ. ಸೊ ಒಂದ್ ಲರ್ನಿಂಗ್ ಏನಂದ್ರೆ, ಇದನ್ನ ನಾನು ಕೋಕೋನಟ್ ಮಿಲ್ಕ್ ಜೊತೆ ಇದನ್ನ ಮಿಕ್ಸ್ ಮಾಡ್ಬಿಟ್ಟಿದೆ. ಬಟ್ ಮಿಕ್ಸಿ ಮಾಡುವಾಗ ಇದ್ರಲ್ಲಿರೋ ಪದಾರ್ಥಗಳು ಅದ್ರ ಕೋಕೋನಟ್ ಮಿಲ್ಕ್ ಜೊತೆ ಮಿಕ್ಸೇ ಆಗ್ತಾ ಇಲ್ಲ. ಸೊ ಅದ್ರಲ್ಲಿ ಬುಕ್ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ, ಆಕ್ಚುಲಿ ಕೋಕೋನಟ್ ಮಿಲ್ಕ್ ಬಿಟ್ಟು ನೀವು ಬೇರೆಲ್ಲ ಪದಾರ್ಥನ ನೀವು ಮಿಕ್ಸಿ ಮಾಡ್ಕೊಂಡ್ಬಿಡಿ, ಗ್ರೈಂಡ್ ಮಾಡ್ಕೊಂಡ್ಬಿಡಿ ಅಂತ ಕೊಟ್ಟಿದ್ದಾರೆ. ಸೊ ಅದೊಂದು correction. So sorry for confusion. So ನೀವು ಇದನ್ನ ಬರೀ ಈ ಪದಾರ್ಥಗಳನ್ನ ನೀವು ತಗೊಂಡು ಮಿಕ್ಸಿ ಮಾಡ್ಕೊಳ್ಳಿ. ಓಕೆ.
ನನ್ಗೆ ಡೌಟ್ ಬಂತು ಒಂದ್ ಸ್ವಲ್ಪ, ನೋಡೋಣ ಅಂತ ಸುಮ್ನಾದೆ. ಬಟ್ ಓಕೆ, ಅದಕ್ಕೆ ಮೆಜರ್ಮೆಂಟ್ ಎಲ್ಲ ನೋಡ್ಕೊಂಡು ಅದನ್ನ ಒಂದ್ಸತಿ ಫಸ್ಟ್ ನೋಡ್ಕೊಂಡ್ಬಿಡಿ, ಆಮೇಲೆ ಹಂಗೆ ಮಾಡೋದಕ್ಕಿಂತ ಒಂದ್ಸಲಿ ಒಂದ್ ಫುಲ್ ಓದ್ಬಿಡ್ಬೇಕು, ಆಮೇಲೆ ಮತ್ತೆ ಇನ್ನೊಂದ್ಸತಿಗೆ ಅದನ್ನ ಕುತ್ಕೊಂಡ್ ಮಾಡ್ಬೇಕು.
ಹೌದು ಹೌದು, ಮಾಡ್ಕೊಂಡ್ ಮಾಡ್ಬೇಕು. Yes, learning.
So
S,
ಚೆನ್ನಾಗಿರುತ್ತೆ ಒಂಥರ, ಬಟ್ ಇದು ಫನ್ನಿಯಾಗೂ ಇರುತ್ತೆ. ಸೊ ಇವಾಗ ಬಟ್ ಏನೋದು ಪಲ್ಪ್ ಇರುತ್ತಲ್ಲ, ಗಟ್ಟಿ ಗಟ್ಟಿ ಪದಾರ್ಥಗಳನ್ನ ಮಾತ್ರ ಇವಾಗ ರುಬ್ಕೊಂತಾ ಇದೀವಿ.
ಹಾ,
ಆಮೇಲೆ ಅದನ್ನ ಹಾಲ್ ಮಿಕ್ಸ್ ಮಾಡೋಣ.
ಎಸ್. ಸೊ ಫ್ರೆಂಡ್ಸ್, ಇದು ತುಂಬಾ ಚೆನ್ನಾಗಿ ಮಿಕ್ಸ್ ಆಯ್ತು. Actually very good learning point. ಜಾಸ್ತಿ ಹಾಲು ಹಾಕೋಬೇಡಿ, ತೆಳ್ಳಗಾಗ್ಬಿಡುತ್ತೆ, ಆಗೋದಿಲ್ಲ. ನನ್ನ ಸರ್ಕಸ್ ನೋಡಾಯ್ತು ನೀವು. ಸೊ ಇದನ್ನ ನೀವು ಈಗ ನಾನು ಏನ್ ಮಾಡ್ತಾ ಇದ್ದೀನಿ, ಮಿಕ್ಕಿದ್ದು ಕೋಕೋನಟ್ ಮಿಲ್ಕ್ ನ ಇದರಲ್ಲಿ ಆಡ್ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಥಂಡಾಯಿ ರೆಡಿ ಆಗಿದೆ. ಇದನ್ನ ನಾವೀಗ ಸರ್ವಿಂಗ್ ಗ್ಲಾಸ್ ಅಲ್ಲಿ ಹಾಕೋಣ. ಆಮೇಲೆ ಇದಕ್ಕೊಂಚೂರು ಗಾರ್ನಿಷ್ ಮಾಡಕ್ಕೆ ಇದ್ರ ಮೇಲೆ ಪಿಸ್ತಾನ ನಾನು ಎರಡು ಭಾಗ ಮಾಡ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ, ಅದೊಂದು ಸ್ವಲ್ಪ. ಆಮೇಲೆ ಆರ್ಗ್ಯಾನಿಕ್ ರೋಸ್ ಪೆಟಲ್ಸ್, ಡ್ರೈಡ್ ಪೆಟಲ್ಸ್ನ ಹಾಕೋಣ. ಎಷ್ಟು ಕಲರ್ಫುಲ್ ಆಗಿ ಕಾಣ್ತಾ ಇದೆ ಅಲ್ವಾ. ಆಮೇಲೆ ಇದಕ್ಕೆ ಇನ್ನೊಂದು ಫ್ಲೇವರ್, ಮೇನ್ ಫ್ಲೇವರ್ ಏನಂದ್ರೆ ಸ್ಯಾಫ್ರನ್. ಇದೆಲ್ಲ ಒಟ್ಟು ಮಿಕ್ಸ್ ಆಗಿ ಎಷ್ಟು ಒಳ್ಳೆ ಘಮ ಬರ್ತಿದೆ ಗೊತ್ತಾ. ಸೊ ನಮ್ಮ ಕೋಕೋನಟ್ ಮಿಲ್ಕ್ ಥಂಡಾಯಿ ರೆಡಿ. ಸೊ ಈಗ ನಾನು ಇದು ಕೂಲ್ ಡೌನ್ ಆಯ್ತು ಆ ಮಿಕ್ಸ್ಚರು, ಅದಕ್ಕೆ ನಾನು ಇದನ್ನ ಮಿಕ್ಸಿಲಿ ಹಾಕೊಂಡು ಒಂಚೂರು ಟ್ಯಾಮರಿಂಡ್, ಅವ್ರು ಹೇಳಿದ್ದಾರೆ ಎಷ್ಟೆಷ್ಟು ಮೆಜರ್ಮೆಂಟ್ ಅಂತ, ಆಮೇಲೆ ಒಂಚೂರು ಬೆಲ್ಲ ಅದನ್ನೆಲ್ಲ ಹಾಕಿ ಇವಾಗ ನಾವು ಇದನ್ನ ಕರಿ ಪೇಸ್ಟ್ ಮಾಡೋಣ. ಆಹಾ, ಎಷ್ಟು ಒಳ್ಳೆ ಪರಿಮಳ ಬರ್ತಾ ಇದೆ ಅಂದ್ರೆ ನೋಡಿ ಸಪ್ನಾ, ಬಾಯಲ್ಲಿ ನೀರ್ ಬರ್ತಾ.
ಚೆನ್ನಾಗಿದೆ ಟೇಸ್ಟ್ ಕೂಡ, ಟೇಸ್ಟ್ ಮಾಡ್ಬೋದು, ಸ್ಮೆಲ್ ಅಲ್ಲೇ ಟೇಸ್ಟ್ ಮಾಡ್ಬೋದು.
ಸೊ ಅಲ್ವಾ, ಕರೆಕ್ಟ್, ಹೌದು. ಈ ತರ ಅದು ಮಿಕ್ಸಿಯಲ್ಲಿ ಇಷ್ಟು ಬ್ಲೆಂಡ್ ಆಗ್ಬೇಕು, ನುಣ್ಣಗಾಗ್ಬೇಕು.
ನುಣ್ಣಗೆ, ನುಣ್ಣಗ್ ಮಾಡ್ಕೋಬೇಕು.
ಸೊ ಇದನ್ನ ನಾವೀಗ ಬಾಣ್ಲಿಯಿಂದ ನಾವು ವೆಜಿಟೇಬಲ್ಸ್ ಬಾಯ್ಲ್ ಆಗಿದೆಯಲ್ಲ, ಇದೆಲ್ಲ ನಾವು ಮಿಕ್ಸ್ ಮಾಡ್ಕೊಂಡ್ ಬಿಡೋಣ. ಇದನ್ನ ಮತ್ತೆ ನಾವು ಒಲೆಯಲ್ಲಿ ಇದನ್ನ ಕುದ್ಸೋದ್ ಬೇಡ, ಹೀಗೇನೆ ನಾವು ಇದನ್ನ ವೆಜಿಟೇಬಲ್ಸ್ಗೆ ಮಿಕ್ಸ್ ಮಾಡಿ ಫೈನಲಿ ನಾವು ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಗಾರ್ನಿಷ್ ಮಾಡೋಣ.
ಚಪಾತಿ ಇದೆ, ಬೀಟ್ರೂಟ್ ಚಪಾತಿ, ಆಮೇಲೆ ಕರಿ, SATVIC ಕರಿ, ಯಾವ್ದಿದು ಬೇಬಿ ಕಾರ್ನ್ ಮಟರ್ ಕರಿ. ಸೊ ಅದು ಕೂಡ ರೆಡಿ ಆಗಿದೆ. ಇದು ಸಲಾಡ್ ಮಾಡಿದ್ದಾರೆ. ಹಾಗೆ ಇದು ಏನು ಸೌತೆಕಾಯಿ, ಟೊಮೆಟೊ, ಇದು ಏನಿದು ಕೊತ್ತಂಬರಿ ಸೊಪ್ಪು ಹಾಗೂ ದಾಳಿಂಬೆ ಹಣ್ಣಿಂದು, ಆಮೇಲೆ ಮಾವಿನಕಾಯಿ, ಮಾವಿನಕಾಯಿನೂ ಹಾಕಿದ್ದಾರೆ.
ಮಾವಿನಕಾಯಿ,
ಸೊ ಇದು ಶೇಂಗಾ ಏನಿದೆಯಲ್ಲ, ಕಡಲೆಕಾಯಿ ಬೀಜ, ಅದು ನೆನ್ಸಿರೋದು, ಅದನ್ನು ಹಾಕಿ ಸಲಾಡ್ ಮಾಡಿದ್ದಾರೆ.
ಕಡಲೆಕಾಯಿ ಬೀಜ, ಕಡಲೆಕಾಯಿ ಬೀಜ ನೆನ್ಸಿರೋದು.
ಸೊ ಇದು ತಂಡಾಯಿ ಮಾಡಿದ್ರಲ್ಲ, ನೋಡಿದ್ರಲ್ವಾ, ಇದು ಕೂಡ ರೆಡಿ ಆಗಿದೆ. ಸೊ ಫುಲ್ ಒಂದು ಮೀಲ್ ರೆಡಿ ಇದೆ.
ಸಪ್ನಾ, ಹೇಗಿದೆ ಎಲ್ಲ?
ನೋಡೋಣ, ಟೇಸ್ಟ್ ಮಾಡಿ ನೋಡೋಣ.
ಎಸ್.
ಸೊ ಒಂದು ಇವಾಗ ಸ್ವಲ್ಪ ಟೇಸ್ಟ್ ಮಾಡೋಣಂತೆ. ಹಾಗೆ ನಾವು ತಟ್ಟೆಲೂ ಹಾಕೋತಾ ಇಲ್ಲ, ಆಗ್ಲೇ ಅಷ್ಟೊಂದು ಕ್ಯೂರಿಯಾಸಿಟಿ ಹೆಂಗಿದೆ ನೋಡೋಣ ಅಂತ.
ಏನಾಯ್ತು? ಏನಾಯ್ತು? ಯಾಕೋ ಏನೋ ಮಿಸ್ ಆದಂಗಿದ್ಯಾ?
ಒಂದು ಮೇನ್ ಇಂಗ್ರೀಡಿಯೆಂಟ್ ಬಿಟ್ಟಿದ್ದೀರಾ ನೀವು,
ಏನದು ಏನದು?
ಏನಿರ್ಬೋದು ಹೇಳಿ? ಅವರು ಉಪ್ಪು ಹಾಕೋದೇನೆ ಬಿಟ್ಟಿದ್ದಾರೆ. ಟೇಸ್ಟ್ ಎಲ್ಲ ಚೆನ್ನಾಗಿದೆ, ಬಟ್ ಉಪ್ಪು
ನೀವೆಷ್ಟು ನಕ್ಕೋತೀರೋ, ಎಷ್ಟು ಬೈಕೋತೀರೋ, ಏನ್ ಅಡಿಗೆ ಅಂತ ಗೊತ್ತಿಲ್ಲ. ನಮ್ಗಂತೂ ತಮಾಷೆ ಆಗಿದೆ. ಉಪ್ಪು ಮರ್ತೋದೆ ಫ್ರೆಂಡ್ಸ್, ಸ್ವಲ್ಪ ಉಪ್ಪನ್ನು ಸೇರಿಸ್ಬಿಟ್ಟು ತಿನ್ನಿ.
ಸ್ವಲ್ಪ ಉಪ್ಪನ್ನ ಸೇರಿಸಿದ್ದೀನಿ. ನನ್ಗಂತೂ ಉಪ್ಪಿಲ್ದೇನೆ ತಿಂತೀನಿ ನಾನು. ಸೊ ನನಗೆ ಓಕೆ ಆಗಿದೆ ನೋಡಿ, ನಾನು ಉಪ್ಪಿಲ್ದೇನೆ ಇನ್ನೊಂದ್ ಸ್ವಲ್ಪ ತಿನ್ಬೋದು ನಾನು.
ಸಪ್ನಾ, ನೀವ್ ಎಷ್ಟು ಮನೆಗೆ ಹೋಗಿ ಅಡಿಗೆ ಮಾಡಿರ್ತೀರಾ, ಎಷ್ಟು ವಿಡಿಯೋಸ್ ಮಾಡಿದೀರಾ, ಈ ತರದ ಎಕ್ಸ್ಪೀರಿಯನ್ಸ್ ಆಗಿದ್ಯಾ ನಿಮ್ಗೆ? ಇದು ನಿಮ್ಗೆ ಲೈಫ್ ಲಾಂಗ್ ನೆನಪಿರುತ್ತೆ ತಾನೆ? ಅದೇ ಬೇಕಾಗಿದ್ದು ಬಿಡಿ. ಡಿಫ್ರೆಂಟ್ ಆಗಿ ಯೂನಿಕ್ ಆಗಿತ್ತು, ಮರ್ತೋದ್ವಿ, ಪರವಾಗಿಲ್ಲ, ಮತ್ತೆ ಹಾಕೊಳ್ಳೋಣ ಉಪ್ಪು. ಯೂಶಲಿ ಸಾತ್ವಿಕ ಅಡಿಗೆ ಮಾಡುವಾಗ ಆ ಉಪ್ಪನ್ನ ನಾವು ಬೇಯಿಸುವಾಗ ಹಾಕೋದಿಲ್ಲ. ಸೊ ಲಾಸ್ಟ್ಗೆನೆ ಹಾಕೋದು. ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಲಾಸ್ಟಿಗೆ ಮಿಕ್ಸ್ ಮಾಡಿ. Thank you,
So thank you so much. ನನ್ಗೆ ಇಷ್ಟೆಲ್ಲ ಮಾಡಿ, ವೀಕ್ಷಕರಿಗೂ ಕೂಡ ಇಷ್ಟೆಲ್ಲ ಮಾಡಿ ನೀವು ತೋರಿಸಿದ್ದೀರಾ. ಫುಲ್ ಡೀಟೇಲ್ ಇದು ಬೇಕು ಅಂತಂದ್ರೆ, ಮೆಜರ್ಮೆಂಟ್ ಎಲ್ಲ ಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ನೀವು ಹಾಕಿರ್ತೀನಿ ನಾನು, ಅಲ್ಲಿ ಹೋಗಿ ನೋಡಬಹುದು ನೀವು. ಸೊ ಎಲ್ಲ ಮೆಜರ್ಮೆಂಟ್ ಎಲ್ಲ ಇರುತ್ತೆ. So okay, thank you so much.
thank you, thank you.
ತುಂಬಾ ಖುಷಿ ಆಯ್ತು ನನ್ಗೆ. ಸೊ
ಆಮೇಲೆ ಇನ್ನೊಂದು ವಿಷಯ, ಸಾತ್ವಿಕ್ ಮೂವ್ಮೆಂಟ್ ಅವರು ಪಾಟ್ಲಕ್ಸ್ ನ ಕಂಡಕ್ಟ್ ಮಾಡ್ತಾರೆ. ಸೊ ಅದು ನಮ್ಗೆ ತುಂಬಾ ಒಂದ್ ಕಮ್ಯುನಿಟಿ ಫೀಲ್ ಕೊಡುತ್ತೆ. ನಾವು ಮನೆಯಿಂದ ಈ ತರ ಸಾತ್ವಿಕ ಆಹಾರ ಮಾಡಿ ಕಲೆಕ್ಟಿವ್ ಆಗಿ ಹೋಗಿ ಒಂದ್ ಕಡೆ ತಿಂತೀವಿ.
ಯಾ
ಸೊ ರೆಸಿಪೀಸ್ ನ ನಾವು ಶೇರ್ ಮಾಡ್ಕೊಳ್ತೀವಿ. ಅದೇ ಒಂದು ಫೆಸ್ಟಿವ್ ತರ ಇರುತ್ತೆ.
ಯಾ
ಸೊ ಖಂಡಿತ ನೀವು ಪಾಟ್ಲಕ್ಸ್ ನ ಜಾಯಿನ್ ಆಗಿ ಸಾತ್ವಿಕ ಆಹಾರ ಟ್ರೈ ಮಾಡಿ.
ಯಾ ನಾನು ಆಕ್ಚುಲ್ ಆಗಿ ಸಾತ್ವಿಕ್ ಮೂಮೆಂಟ್ ಇಂದಾನೇ ಇವ್ರದ್ದು ಪರಿಚಯ ಆಯ್ತು ಅಂತ ನಾನು ಹೇಳ್ಬೋದು.
ಹೌದು,
ಆಕ್ಚುಲಿ ನೀವು ನಂಬ್ತಿರೋ ಬಿಡ್ತಿರೋ, ನಾನ್ ಕ್ಲೋಸೆಸ್ಟ್ ಫ್ರೆಂಡ್ ತರ ಇದೀವಿ ನಾವ್ ಇವಾಗ, ತುಂಬಾ close friend.
ಓ ಹೌದು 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 ಹೌದು, ಖಂಡಿತ ಹೌದು.
So Satvik family, Satvik movement ಇಂದ ನನ್ಗೆ ಒಂದು ಒಳ್ಳೆ ಫ್ರೆಂಡ್ ಕೂಡ ಸಿಕ್ಕಿದ್ದಾರೆ.
ಫ್ರೆಂಡ್ಸ್ ಸಿಕ್ಕಿದ್ದಾರೆ. ಹೌದು ಹೌದು.
ಸೊ ನನ್ಗೂ ಖುಷಿ ಆಗತ್ತೆ.
ಹೌದು.
ಸೊ ಆತರ ಫ್ರೆಂಡ್ಸ್ಗಳು ನಿಮ್ಗೂ ಸಿಗ್ತಾರೆ. ನಮ್ಮ ಒಂದು ಕಮ್ಯುನಿಟಿಗೆ ಬನ್ನಿ, ತುಂಬಾ ಚೆನ್ನಾಗಿದೆ. ಸೊ ಈ ತರದ ಅಡಿಗೆನು ಕೂಡ, ಸಾತ್ವಿಕ ಅಡಿಗೆ ಕೂಡ ಮಾಡ್ಕೊಂಡು ತಿನ್ಬೋದು. ಸೊ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ, ಅಲ್ಲಿ ತನಕ ಬಾಯ್.